ಹೊಟ್ಟೆಯಲ್ಲಿರೋ ಮಗು ಗಂಡು ಮಗು ಆಗಿದ್ದರೆ ಏನೇನೆಲ್ಲ symptoms ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋಕ್ಕಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿ. ಈ ಸಿಮ್ಟಮ್ಸ್ಗಳಲ್ಲಿ ಮೊದಲನೇದಾಗಿ ಮಾರ್ನಿಂಗ್ ಸಿಕ್ನೆಸ್. ಹೊಟ್ಟೆಯಲ್ಲಿರೋ ಮಗು ಗಂಡು ಮಗು ಆಗಿದ್ದರೆ ಮಾರ್ನಿಂಗ್ ಸಿಕ್ನೆಸ್ ಜಾಸ್ತಿ ಇರೋದಿಲ್ಲ. ಅಂದರೆ ನಿಮಗೆ ವಾಕರಿಕೆ ಬಂದಂಗೆ ಆಗೋದು, ವಾಮಿಟಿಂಗ್ ಆಗೋದು ಏನೂ ಜಾಸ್ತಿ ಇರೋದಿಲ್ಲ. ಎರಡನೆಯ symptoms ಬಂದು FHR rate, ಅಂದರೆ ಮಗುವಿನ ಹಾರ್ಟ್ ಬೀಟ್ ರೇಟ್ ಬಂದು 159 ಒಳಗಡೆ ಇದೆ ಅಂತ ಅಂದರೆ ಅದು ಗಂಡು ಮಗು ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. 159ರಿಂದ 179ವರೆಗೂ ಇದ್ದರೆ ಅದು ಹೆಣ್ಣು ಮಗು ಆಗಿರುತ್ತೆ. ಮೂರನೆಯದು ಬಂದು ಫಟಿಗ್, ಅಂದರೆ ಆಯಾಸ. ಹೊಟ್ಟೆಯಲ್ಲಿರೋ ಮಗು ಗಂಡು ಮಗು ಆಗಿದ್ದರೆ ನಿಮಗೆ ಯಾವುದೇ ಥರದ ಸುಸ್ತು ಅಷ್ಟೊಂದೇನೂ ಜಾಸ್ತಿ ಇರೋದಿಲ್ಲ, ಆರಾಮಾಗಿರ್ತೀರ, ಎಲ್ಲ ಕೆಲಸನೂ ನೀವೇ ನಿಭಾಯಿಸ್ಬೋದು, ಅಷ್ಟೊಂದು ತುಂಬಾ ಆ್ಯಕ್ಟಿವ್ ಆಗಿರ್ತೀರ. ಅದೇ ಹೆಣ್ಣು ಮಗು ಆಗಿದ್ದರೆ ಆಯಾಸ ಆಗಲಿ ಸುಸ್ತಾಗಲಿ ತುಂಬಾ ಇರುತ್ತೆ. ನಾಲ್ಕನೆಯ symptoms ಬಂದು ಫೇರ್ನೆಸ್. ನಿಮ್ಮ ಸ್ಕಿನ್ ಬಂದು ತುಂಬಾ ಕ್ಲಿಯರ್ ಆಗಿದೆ, ಪಿಂಪಲ್ ಏನೂ ಇಲ್ಲ ಅಂತ ಅಂದರೆ ಹೊಟ್ಟೆಯಲ್ಲಿರೋ ಮಗು ಗಂಡು ಮಗು ಅಂತ ನೀವು ಪ್ರಿಡಿಕ್ಟ್ ಮಾಡ್ಬೋದು. Thank you so much for watching.